ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಅಮ್ಮನವರ ನಲವತ್ತನೆಯ ಶ್ರೀನಾಮ ಅಮೃತಾದಿ ಮಹಾಶಕ್ತಿ ಸಂವೃತಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ ನಲವತ್ತೊಂದನೆಯ ಶ್ರೀನಾಮ ಏಕಾತಪತ್ರ ಸಾಮ್ರಾಜ್ಯದಾಯಿಕಾಯೈ ನಮೋ ನಮಃ. ಅಮ್ಮ ತನ್ನ ಭಕ್ತರಿಗೆ ಚಕ್ರವರ್ತಿಯ ಪದವಿಯನ್ನು ಕೊಡುವಂಥವಳಾಗಿದ್ದಾಳೆ. ಅಂತಹ ಶ್ರೀಮಾತೆಗೆ ನಮಸ್ಕಾರ, ನಮಸ್ಕಾರ. ಆತ್ಮೀಯರೇ, ಈ ನಾಮವು ಶ್ರೀಮಾತೆ ತನ್ನ ಭಕ್ತರಿಗೆ ಧಾರ್ಮಿಕವಾದ ಯಾವುದೇ ವರಗಳನ್ನಾದರೂ ಸರಿ ಇತಿಮಿತಿ ಇಲ್ಲದೆ ಕೊಡುವಂತಹ ದಯಾಳುವಾಗಿದ್ದಾಳೆ, ಕರುಣಾಪೂರ್ಣಳಾಗಿದ್ದಾಳೆ ಅನ್ನುವುದನ್ನು ಹೇಳ್ತಾ ಇದೆ. ಈ ನಾಮದಲ್ಲಿ ಏಕಾತಪತ್ರ, ಏಕ ಆತಪತ್ರ, ಏಕ ಅಂದರೆ ಒಂದು ಅಂತ, ಆತಪತ್ರ ಅಂದರೆ ಶ್ವೇತಛತ್ರ ಅಂತ. ಈ ಶ್ವೇತಛತ್ರವನ್ನು ಕೇವಲ ಚಕ್ರವರ್ತಿಗಳಿಗೆ ಮಾತ್ರ ಮೀಸಲಾಗಿರಬಹುದಾದಂಥ ವಿಶೇಷವಾದ ಛತ್ರ ಸೇವೆ ಅಂತ. ಏಕ ಆತಪತ್ರ ಅಂದರೆ ಏಕಚಕ್ರಾಧಿಪತ್ಯ ಅಂತ. ಅಂದರೆ ಎಲ್ಲ ಸಾಮ್ರಾಜ್ಯಗಳನ್ನು, ಎಲ್ಲ ಸಾಮಂತ ರಾಜರುಗಳಿಗೆ ಈತನೊಬ್ಬನೇ ಚಕ್ರವರ್ತಿಯಾಗಿರಬೇಕು, ಅವನೇ ಸರ್ವಾಧಿಕಾರಿಯಾಗಿರಬೇಕು, ಅವನಿಗೆ ಯಾರೂ ಸಹ ಶಾಸನ ಮಾಡುವಂಥವರು ಇರಬಾರದು. ಮತ್ತು ಈ ಎಲ್ಲ ಸಾಮಂತರು, ಅವರ ರಾಜ್ಯ, ದೇಶ, ಈ ಎಲ್ಲದರ ಆಳ್ವಿಕೆ ಆ ರಾಜನ, ಆ ಚಕ್ರವರ್ತಿಯ ಅಧೀನದಲ್ಲಿ ಇದ್ದರೆ ಅವನನ್ನ ಏಕಚಕ್ರಾಧಿಪತಿ ಅನ್ನುವಂಥ ಹೆಸರಿನಿಂದ ಕರೆದಿದ್ದಾರೆ. ಹಾಗಾಗಿ ಈ ನಾಮದಲ್ಲಿ ಋಷಿಗಳು ಹೇಳ್ತಾ ಇದ್ದಾರೆ, ಯಾರು ಶ್ರೀಲಲಿತೆಯನ್ನ ಆರಾಧನೆ ಮಾಡ್ತಾರೋ ಅವರಿಗೆ ಅಮ್ಮ ಏಕಚಕ್ರಾಧಿಪತ್ಯ ಸಾಮ್ರಾಜ್ಯವನ್ನು ಕೊಡ್ತಾಳೆ ಅಂತ. ಈ ಮಾತು ಕೇಳಿದ ಮೇಲೆ ಕೆಲವರಿಗೆ ಪ್ರಶ್ನೆ ಬರಬಹುದು, ಹಾಗಾದರೆ ಅಮ್ಮ ತನ್ನನ್ನು ಆರಾಧನೆ ಮಾಡಿದವರು ಎಲ್ಲರಿಗೂ ಸಹ ಚಕ್ರವರ್ತಿ ಪದವಿಯನ್ನು ಕೊಟ್ಟುಬಿಡ್ತಾಳ ಅಂತ. ಆ ಮಾತಿನ ಆಂತರ್ಯ ಹಾಗಲ್ಲ, ಚಕ್ರವರ್ತಿಯೇ ಆಗಬೇಕು ಅಂತಿಲ್ಲ. ನೋಡಿ, ಯಾರಿಗೆ ತಮ್ಮ ಜೀವನದಲ್ಲಿ ಎದುರುಗೊಳ್ಳುವರು ಯಾರು ಇರಬಾರದು, ಅವರು ಬಯಸಿದ್ದು ಸದಾಕಾಲ ನಡೆಯುವಂಥದ್ದಾಗಬೇಕು, ಇನ್ಯಾವುದೇ ಪ್ರತಿಕೂಲ ಶಕ್ತಿ ಇರಬಾರದು, ಎಲ್ಲವೂ ತನ್ನ ಅನುಕೂಲದಂತೆ ಬಾಳ್ವೆ ನಡೆದುಕೊಂಡು ಹೋಗಬೇಕು ಮತ್ತು ಆತನಿಗೆ ಉತ್ತಮ ಸತಿಸುತರಿರಬೇಕು, ಸಂಪತ್ತು, ಅಧಿಕಾರ, ಆರೋಗ್ಯ, ಪರಿವಾರ, ತೃಪ್ತಿ ಎಲ್ಲವೂ ಇದ್ದರೆ ಯಾವ ಚಕ್ರಾಧಿಪತಿಗೇನು ಕಡಿಮೆ?
ಹೀಗಾಗಿ ಅಮ್ಮನನ್ನ ಆರಾಧನೆ ಮಾಡಿದರೆ ಇಂಥ ಎಲ್ಲ ವಿಧವಾದಂಥ ಸೌಭಾಗ್ಯವನ್ನ ಎಣೆಯಿಲ್ಲದೆ ಕೊಡ್ತಾಳೆ ಅನ್ನುವಂಥ ಚಿಂತನೆ. ಆತ್ಮೀಯರೇ, ಈ ವಿಚಾರವನ್ನ ತೈತ್ತರೀಯ ಉಪನಿಷತ್ತಿನ ಬ್ರಹ್ಮಾನಂದವಲ್ಲಿಯ ಎಂಟನೆಯ ಅನುವಾಕದ ಮಂತ್ರದಲ್ಲಿ ಋಷಿಗಳು ತುಂಬ ವಿಸ್ತಾರವಾಗಿ ಚಿಂತನೆಯನ್ನು ಮಾಡಿದ್ದಾರೆ. ಯಾರಿಗೆ ಮನುಷ್ಯಾನಂದ ಸಿಗುತ್ತೆ ಅಂತ ನೋಡಿ, ಅವರು ಹೇಳ್ತಾರೆ, ಯುವಾ ಸ್ಯಾತ್ ಸಾಧು ಯುವಾಧ್ಯಾಯಕಃ ಆಶಿಷ್ಟೋ ದೃಢಿಷ್ಟೋ ಬಲಿಷ್ಠಃ ತಸ್ಯೇಯಂ ಪೃಥಿವೀ ಸರ್ವವಿತ್ತಸ್ಯ ಪೂರ್ಣ ಸ್ಯಾತ್ ಸ ಏಕೋ ಮನುಷ್ಯಾನಂದಃ ಅಂತ ಹೇಳ್ತಾರೆ. ಅಂದರೆ ಅದರ ವಿವರಣೆ, ಅಖಂಡವಾದ ಭೂಮಂಡಲಕ್ಕೆ ಚಕ್ರವರ್ತಿಯಾಗಿ ಆತ ಯಾವಾಗಲೂ ಶ್ರೋತ್ರಿಯನಾಗಿರಬೇಕು, ಬ್ರಹ್ಮನಿಷ್ಠನಾಗಿರಬೇಕು ಮತ್ತು ಆತ ಸದಾಕಾಲವು ಧಾರ್ಮಿಕ ಚಿಂತನೆಯಲ್ಲಿ ಇರಬೇಕು, ಸದಾಚಾರ ಜೀವನವನ್ನು ನಡೆಸಬೇಕು ಮತ್ತು ಅವನು ಯಾವಾಗಲೂ ಸಹ ಆದಿವ್ಯಾಧಿಗಳಿಲ್ಲದೆ, ಆರೋಗ್ಯ ಕೆಡದೆ ಸದಾಕಾಲ ದೃಢವಾದ ಆರೋಗ್ಯಪೂರ್ಣವಾದ ಶರೀರವನ್ನು ಹೊಂದಿರಬೇಕು, ಶತ್ರುಗಳೇ ಇಲ್ಲದಂತಿರಬೇಕು, ಪ್ರತಿಕೂಲವಾಗಿ ಯೋಚನೆ ಮಾಡುವವರೂ ಸಹ ಇರಬಾರದು. ಕೇವಲ ಅವನಿಗೆ ಎಲ್ಲರೂ ಅನುಕೂಲ ಭಾವದಿಂದ ನಡೆಯುವಂಥವರಾಗಿರಬೇಕು, ಅವನ ಅಧೀನದಲ್ಲಿ ಎಲ್ಲರೂ ಇರಬೇಕು, ಅವನ ಆಜ್ಞೆಯನ್ನು ಪಾಲನೆ ಮಾಡ್ತಾ ಇರಬೇಕು. ಮತ್ತೆ ಆತನ ಮನಸ್ಸನ್ನ ಅರಿತು ಸತಿ, ಸುತ, ಮಂತ್ರಿಮಂಡಲ, ಸಾಮಂತರು, ಪ್ರಜೆಗಳು ಸದಾಕಾಲ ಹಾಗೆಯೇ ನಡೆಯಬೇಕು, ಅವನ ಆಜ್ಞೆಯನ್ನು ಶಿರಸಾವಹಿಸಬೇಕು. ಇಂತಹವನಿಗೆ ಇನ್ಯಾವುದೇ ಕೋರಿಕೆ ಇಲ್ಲದಿದ್ದರೆ ಆಗ ಅವನಿಗೆ ಮನುಷ್ಯಾನಂದ ಸಿಕ್ಕಿದೆ ಅಂತ ಅರ್ಥ. ಆ ಮನುಷ್ಯಾನಂದವೇ ಏಕಚಕ್ರಾಧಿಪತಿ ಅಂತ ಅನಿಸಿಕೊಳ್ತಾರೆ ಅಂತ. ಇಷ್ಟೆಲ್ಲ ಆನಂದ ಯಾರಿಗೆ ಸಿಕ್ಕಿದೆಯೋ ಅವರಿಗೆ ಮನುಷ್ಯಾನಂದ ಅಂತ. ಈ ಉಪನಿಷತ್ತಿನಲ್ಲಿ ಋಷಿಗಳು ಇನ್ನು ಮುಂದುವರೆದು ಹೇಳ್ತಾ ಇದ್ದಾರೆ, ಇಂತಹ ಮನುಷ್ಯಾನಂದವನ್ನ ನೂರು ಪಟ್ಟು ಹಾಕಿದರೆ ಆ ಆನಂದ ಒಬ್ಬ ಮನುಷ್ಯ ಗಂಧರ್ವನ ಆನಂದವಾಗತ್ತೆ. ಇಂತಹ ಮನುಷ್ಯ ಗಂಧರ್ವಾನಂದವನ್ನ ನೂರು ಪಟ್ಟು ಹಾಕಿದರೆ ಆ ಆನಂದ ಒಬ್ಬ ದೇವಗಂಧರ್ವನ ಆನಂದವಾಗತ್ತೆ. ಇಂತಹ ದೇವಗಂಧರ್ವಾನಂದವನ್ನು ನೂರು ಪಟ್ಟು ಹಾಕಿದರೆ ಆ ಆನಂದ ಪಿತೃಲೋಕದ ಆನಂದವಾಗತ್ತೆ. ಆ ಪಿತೃಲೋಕದ ಆನಂದವನ್ನು ನೂರು ಪಟ್ಟು ಹಾಕಿದರೆ ಆ ಆನಂದ ಒಬ್ಬ ಅಜಾನಜ ದೇವಾನಂದವಾಗತ್ತೆ.
ಆ ಅಜಾನಜ ದೇವ ಆನಂದವನ್ನು ನೂರು ಪಟ್ಟು ಹಾಕಿದರೆ ಆ ಆನಂದ ಒಬ್ಬ ಕರ್ಮದೇವನ ಆನಂದವಾಗತ್ತೆ. ಇಂತಹ ಕರ್ಮದೇವನ ಆನಂದವನ್ನು ನೂರು ಪಟ್ಟು ಹಾಕಿದರೆ ಆ ಆನಂದ ಒಬ್ಬ ಇಂದ್ರನ ಆನಂದವಾಗತ್ತೆ. ಇಂತಹ ಇಂದ್ರನ ಆನಂದವನ್ನ ನೂರು ಪಟ್ಟು ಹಾಕಿದರೆ ಆ ಆನಂದ ಒಬ್ಬ ಬೃಹಸ್ಪತಿಯ ಆನಂದವಾಗತ್ತೆ. ಇಂತಹ ಬೃಹಸ್ಪತಿಯ ಆನಂದವನ್ನ ನೂರು ಪಟ್ಟು ಹಾಕಿದರೆ ಆ ಆನಂದ ಒಬ್ಬ ಪ್ರಜಾಪತಿಯ ಆನಂದವಾಗತ್ತೆ. ಇಂತಹ ಪ್ರಜಾಪತಿಯ ಆನಂದವನ್ನ ನೂರು ಪಟ್ಟು ಹಾಕಿದರೆ ಅದೇ ಬ್ರಹ್ಮಾನಂದವಾಗತ್ತೆ ಅಂತ. ಅಲ್ಲಿಗೆ ಬ್ರಹ್ಮಾನಂದ ಅಂದರೆ ಇಷ್ಟೆಲ್ಲ ಹಂತಗಳನ್ನು ಮೀರಿ ಬರಬೇಕು ಅಂತ ಅರ್ಥ. ಇನ್ನು ಈ ಬ್ರಹ್ಮಾನಂದಕ್ಕಿಂತಲೂ ಉತ್ಕೃಷ್ಟವಾದ ಪರಮವಾದ ಆನಂದ ಇನ್ನೊಂದು ಇಲ್ಲ ಅಂತ. ಹಾಗಾದರೆ ಈ ಬ್ರಹ್ಮಾನಂದ ಅಂದರೆ ಹೇಗಿರುತ್ತೆ ಅಂದರೆ, ಸಾಧಕ ಕೇವಲ ಶ್ರೀ ಶ್ರೀ ಲಲಿತಾ ಮಹಾ ತ್ರಿಪುರ ಸುಂದರಿಯಲ್ಲಿಯೇ ಸಂಪೂರ್ಣವಾಗಿ ಲಯವಾಗಿ ಬಿಡುವುದು ಅಂತ, ಜೀವ ಬ್ರಹ್ಮೈಕ್ಯ ಸ್ಥಿತಿಯನ್ನು ಹೊಂದುವುದು ಅಂತ. ಅದನ್ನೇ ಜೀವನ್ಮುಕ್ತ ಸ್ಥಿತಿ ಅಂತೆಲ್ಲ ಹೇಳ್ತೀವಿ. ಯಾರು ಈ ಸ್ಥಿತಿಯನ್ನು ಹೊಂದುತ್ತಾರೋ ಅವರು ಈ ಬ್ರಹ್ಮಾನಂದದಲ್ಲಿ ಇರ್ತಾರೆ, ಇವರಿಗೆ ಇನ್ನು ಯಾವ ಆನಂದವೂ ಬೇಕಾಗಿಲ್ಲ ಅಂತ. ಹೀಗಾಗಿ ಶ್ರೀಮಾತೆಯು ಯಾರು ತನ್ನನ್ನು ಆರಾಧನೆ ಮಾಡ್ತಾರೋ ಅವರಿಗೆ ಏಕಚಕ್ರಾಧಿಪತ್ಯವನ್ನ ಅಂದರೆ ಮಾನುಷಾನಂದವನ್ನು ಮಾತ್ರವೇ ಕೊಡುವುದಲ್ಲದೆ ಹಂತ ಹಂತವಾಗಿ ಈ ಒಂದೊಂದು ಒಂದೊಂದು ಆನಂದಗಳನ್ನು ಕೊಡುತ್ತಾ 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 ಮೇಲೇರಿಸಿ ಮೇಲೇರಿಸಿ ಕೊನೆಗೆ ತನ್ನಲ್ಲಿಯೇ ಲಯ ಮಾಡಿಕೊಂಡು ಬಿಡುತ್ತಾಳೆ. ಇದು ಶ್ರೀಲಲಿತೆಯ ಕಾರುಣ್ಯ ಅಂತ. ಇಂಥ ಕರುಣಾಮೂರ್ತಿಯಾದಂಥ ಶ್ರೀಮಾತೆಯ ಚರಣಾರವಿಂದಗಳಿಗೆ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.